ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಾನೇನಾದರೂ ಹುಡುಕ್ಬೇಕಂದ್ರೆ ಆರ್ ಟಿ ಒ ಆಫೀಸ್ಗೆ ಆ ಅಣ್ಣ ಮೇಲೆ ಸಣ್ಣ ಪುಟ್ಟ ವಿಚಾರಕ್ಕೆ ಅಸಮಾಧಾನ ಆಗಿರುತ್ತೆ. ಅದು ಬಿಟ್ಟು ಪಕ್ಕಕ್ಕಿಟ್ಟರೆ ಅದನ್ನು ಜಾಗ ಏನಾದರೂ ನಾನು ಆರ್ ಟಿ ಒ ಆಫೀಸ್ಗೆ ಹುಡುಕಿದ್ದೀನಿ ಅಂದರೆ ಇವರೇ ಮೂಲ ಕಾರಣ. ಅದಾದಮೇಲೆ ಊರಲ್ಲೂ ಕೂಡ ದೇವ್ರ ಕೆಲಸ ಮಾಡ್ತಾರೆ. ಮನೇಲಿ ನೂರು ಸಮಸ್ಯೆ ಇರುತ್ತೆ ಒಬ್ಬ ಮನುಷ್ಯನಿಗೆ, ಅದನ್ನು ಬಿಟ್ಟು ಸಮಾಜಕ್ಕೆ ಒಳ್ಳೇದು ಮಾಡೋ ಆಲೋಚನೆಗಳಿರೋರನ್ನ ನಾವು ಯಾವತ್ತಿದ್ರೂ ಕೈ ಇಟ್ಟು ನಡೆಸ್ಬೇಕಾಗುತ್ತೆ. ಅದೊಂದು ಸಮಾಜದ ಬಗ್ಗೆ ಕಳಕಳಿ ಇರಬೇಕು, ಊರು ಚೆನ್ನಾಗಿರ್ಬೇಕು ಅನ್ನುವಂಥ ದೊಡ್ಡ ಮನಸ್ಸು ಇರಬೇಕು ಅಂಥವ್ರಿದ್ದಾಗ.
ಇದು ಹದಿನೆಂಟು ವರ್ಷ ಮುಂಚೆ ಇದು ಅಂಗನವಾಡಿ, ಇವಾಗ ಫಿಲ್ಟ್ರು, ಓವರ್ ಹೆಡ್ ಟ್ಯಾಂಕು, ಅದು ಓವರ್ ಹೆಡ್ ಟ್ಯಾಂಕ್ದು ಯಾವುದು ಏನಿಲ್ಲ. ಮೇಡಮ್ ಇರೋವರೆಗೂ ಏನು ಇರ್ಬೇಕು ನಾವು ಮಾಡಿ.
ಒಂದು ನಿಮಿಷ ದಾರಿ ಹೇಳಿ, ಆಮೇಲೆ ಅವ್ರು ಹೇಳಿದ
ರೂಪಾ ಶಶಿಧರ್ ಮೇಡಮ್ನವರು ಅವರ ಅಮೃತ ಹಸ್ತದಿಂದ ಇವತ್ತು ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿದ್ದಾರೆ. ಆಡಳಿತ ಮಂಡಳಿ ಮತ್ತು ಜ ಶಾಸಕರ ಅನುದಾನದಲ್ಲಿ ಸುಮಾರು ನಮ್ಮ ಪಂಚಾಯತಿಗೆ ಆರು ಯೂನಿಟ್ಗಳು ಹಾಕ್ಕೊಟ್ಟಿದ್ದಾರೆ. ಒಂದು ಬೊಮ್ಮಂಡಳ್ಳಿ, ಮತ್ತು ಕಗ್ಲಳ್ಳಿ, ಗೊಲ್ಚಿನಹಳ್ಳಿ, ಚಿವನ್ಬಂಡಳ್ಳಿ, ಕಮ್ಮಸಂದ್ರ, ಯರನಗನಹಳ್ಳಿ ಓಪನ್ ಆಯಿತು. ಅವೆಲ್ಲ ವರ್ಕ್ ನಡೀತಾ ಇದೆ. ಚೆನ್ನ ನಮ್ಮ ಶಾಸಕರು ರಸ್ತೆಗಳಿರ್ಬೋದು, ಆರ್ ಒ ಪ್ಲಾಂಟ್ ಇರ್ಬೋದು, ಮತ್ತು ನಮ್ಮ ದಾರಿ ನಮ್ಮ ರಸ್ತೆ ಇರ್ಬೋದು, ಐಮಾಸ್ ಲೈಟ್ ಇರ್ಬೋದು, ಪ್ರತಿಯೊಂದು ಊರಿನಲ್ಲಿ ಏನೇನು ಕುಂದುಕೊರತೆ ಇದೆ ನನಗೆ ಮಾಹಿತಿ ಕೊಡಿ, ನಾನು ಆ ಕೆಲಸ ಮಾಡಿಕೊಡ್ತೀನಿ. ನಾನು ಬರೋ ಅನುದಾನದಲ್ಲಿ ಎಲ್ಲೆಲ್ಲಿ.
ಯಾವಾಗೂ ಬಂದು ಆರ್ ಟಿ ಒ ಆಫೀಸ್ ಚೆನ್ನಾಗಿಲ್ಲ, ಆರ್ ಟಿ ಒ ಆಫೀಸ್ ಯಾವಾಗ ಬಿದ್ದೋಗುತ್ತೋ ಮಳೆಗೆ, ಯಾವ ಒಳ್ಳೆ ಆಫೀಸರು ಬರ್ತಾ ಇಲ್ಲ ನಮ್ಗೆ. ಆರ್ ಟಿ ಒ ಆಫೀಸ್ ಒಂದಿನ ಬಂದು ನೋಡಿ ಹಾಳು ಬಿದ್ದೋಗಿದೆ ಅಂತ ಒಂದು ಆರು ಏಳು ವರ್ಷ ಹಿಂದೆ ಹೇಳಿದಾಗ, ಆರು ವರ್ಷ ಆಗಿದೆ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವಾಗ ನಂದು ಯೋಚನೆ ತಲೆ ಬಂದಿದ್ದು ಆರ್ ಟಿ ಒ ಆಫೀಸಿಗೆ ಜಾಗ ಕೊಡಬೇಕು, ಗ್ರ್ಯಾಂಟ್ ತರಬೇಕು ಅಂತ. ಅದರಿಂದ ಒಂದು ಒಳ್ಳೆ ಆಫೀಸರು ಓಡಾಡಿದ್ದಾನೆ. ಆರ್ ಟಿ ಒ ಆಫೀಸರು ಜಾಗ ಕೊಡೋ ಅಷ್ಟರಲ್ಲಿ ದುಡ್ಡು ಎಲ್ಲಿ ತರಬೇಕು, ಯಾರ ಹತ್ರ ಓಡಾಡಬೇಕು, ನಮ್ಮ ಸರ್ಕಾರ ಇಲ್ಲದೆ ಇದ್ದಾಗ ನನಗೆ ಎಲ್ಲ ದಾರಿನೂ ತೋರಿಸಿದ್ರು. ದುಡ್ಡು ತರಬೇಕಂದ್ರೆ, ಜಾಗ ಹುಡುಕ್ಬೇಕಂದ್ರೆ ಮೂಲ ಬಂದಾಗೆಲ್ಲಾನು ಆರ್ ಟಿ ಒ ಆಫೀಸು ಎಲ್ರಿಗೂ ಅನುಕೂಲ ಆಗುತ್ತೆ. ದಿನ ಬೆಳಗ್ಗೆ ಆದರೆ ಜನಗಳಿಗೆ ಆರ್ ಟಿ ಒ ಆಫೀಸಲ್ಲಿ ಕೆಲಸ ಇರುತ್ತೆ, ಒಳ್ಳೆ ಅಧಿಕಾರಿ ಬಂದು ಕೂತ್ಕೊಂಡಿಲ್ಲ ಅಂದರೆ ಯಾರು ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಅಂತೆಲ್ಲ ಪದೇ ಪದೇ ಬಂದಾಗೆಲ್ಲ ಹೇಳಿದಾಗ ನಾನು ದಾರಿ ಹುಡುಕಿದ್ದು ನಿಜಾನೇ. ಆಮೇಲೆ ನಾವು ಗ್ರ್ಯಾಂಟ್ ತಂದ್ವಿ. ಅದು ಈಗ ಎಲ್ಲ ಆಫೀಸುಗಳಿಗಿಂತ ನೋಡೋಕ್ಕೂ ಒಳ್ಳೆ ಜಾಗದಲ್ಲಿರೋದಕ್ಕೂ ಅದೇ ಒಂದು ನಂಬರ್ ಒನ್ ಆಫೀಸ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಇರುವಂಥದ್ದು ಇಪ್ಪತ್ತೆಂಟನೇ ತಾರೀಕಿಗೆ ಡೇಟ್ ಹೋಗಿದೆ. ಒಳ್ಳೆ ಕೆಲಸ ಮಾಡಿದಾಗ ಒಪ್ಕೊಂಡ್ಬಿಡ್ಬೇಕು. ನಾಳೆ ಇವರಿಂದ ಇನ್ನು ಹತ್ತು ಜನ ಸ್ಫೂರ್ತಿ ಹೊಂದ್ತಾರೆ. ಇವರಿಂದ ಇವ್ರು ಊರಲ್ಲಿ ಜಾಗ ನಾನೇನಾದರೂ ಹುಡುಕ್ಬೇಕಂದ್ರೆ ಆರ್ ಟಿ ಒ ಆಫೀಸ್ಗೆ ಆ ಅಣ್ಣ ಮೇಲೆ ಸಣ್ಣ ಪುಟ್ಟ ವಿಚಾರಕ್ಕೆ ಅಸಮಾಧಾನ ಆಗಿರುತ್ತೆ. ಅದು ಬಿಟ್ಟು ಪಕ್ಕಕ್ಕಿಟ್ಟರೆ ಅದನ್ನು ಜಾಗ ಏನಾದರೂ ನಾನು ಆರ್ ಟಿ ಒ ಆಫೀಸ್ಗೆ ಹುಡುಕಿದ್ದೀನಿ ಅಂದರೆ ಇವರೇ ಮೂಲ ಕಾರಣ. ಅದಾದಮೇಲೆ ಊರಲ್ಲೂ ಕೂಡ ದೇವ್ರ ಕೆಲಸ ಮಾಡ್ತಾರೆ. ಮನೇಲಿ ನೂರು ಸಮಸ್ಯೆ ಇರುತ್ತೆ ಒಬ್ಬ ಮನುಷ್ಯನಿಗೆ, ಅದನ್ನು ಬಿಟ್ಟು ಸಮಾಜಕ್ಕೆ ಒಳ್ಳೇದು ಮಾಡೋ ಆಲೋಚನೆಗಳಿರೋರನ್ನ ನಾವು ಯಾವತ್ತಿದ್ರೂ ಕೈ ಇಟ್ಟು ನಡೆಸ್ಬೇಕಾಗುತ್ತೆ. ಅದೊಂದು ಸಮಾಜದ ಬಗ್ಗೆ ಕಳಕಳಿ ಇರಬೇಕು, ಊರು ಚೆನ್ನಾಗಿರ್ಬೇಕು ಅನ್ನುವಂಥ ದೊಡ್ಡ ಮನಸ್ಸು ಇರಬೇಕು ಅಂಥವ್ರಿದ್ದಾಗ ಊರಲ್ಲೇ ಅವ್ರ ಮುಂದೆ ನಾವು ಹೇಳ್ಬಿಡ್ಬೇಕಂತ ಅಂಗನವಾಡಿ ಕೊಟ್ಟಿದ್ದೀವಿ ಜಾಗ ಅಂತ ಇದ್ದಾರೆ. ಅವ್ರ ಬಾಯಿಂದಾನೇ ಕೇಳೋಣ, ಹೇಳಿ ಏನು ಒಳ್ಳೆ ಮಾತು ಹೇಳ್ತಾರೆ.
అంటే జాగా ఇల్లేదు, మీకు చెప్పిసి పోవాల ఎప్పుడన్నా. ఇరి రాధాకృష్ణ మీ ఊరికి మేము ఒక ఫిల్టర్ వేయాల, ఈ ఊర్లో ఒక పది గితాలు వచ్చినవాడు మాట ఇచ్చి పోయినామని ఒక ఫిల్టర్ వేస్తామంటే జాగా ఇచ్చేలే, జాగా ఇచ్చేలే. ఊర్లో ఎవరూ లేదు. యాడెదితేనో ఇండ్లు ఇండ్ల దగ్గరగా మీకు నలుగురికి అనుకూలమయ్యే జాగాలో ఒక ఫిల్టర్ వేయాల, తాగే నీళ్ళు వేయాల, నాలుగు కితాలు వచ్చిండాను ఐదు కితాలు వచ్చిండాను ఊరికి అన్నాడు, నాకే జాగా ఇల్లేదు. ఊర్లో ముందరికి ఎవరు పెద్ద మనిషి వచ్చి ఒక ఊరు అన్నాక ఒక స్కూల్కో అంగన్వాడీకో నీళ్ళకో తాగే నీళ్ళకో దానము ధర్మము చేస్తూ ఉండ్రి ఆ కాలంలో. అదే ధర్మం ఊర్లో పెద్దోళ్ళు అంతా వచ్చి. ఈ కాలం ఎట్లయిందంటే ఊరికి నీళ్ళు తాగే నీళ్ళు ఇస్తాను, మీ ఊరికి తాగే నీళ్ళు ఇస్తాను, ఒక పది లక్షలు ఫిల్టర్ వేస్తానంటే జాగా ఇల్లేదు, ఇల్లేదు. చాలా కష్టమాయ. ఎప్పుడు తిడతా ఉంటుంది ఎప్పుని, ఎప్పుడు ముక్కుమిచ్చి మాట్లాడుతూ ఉండలేదు. కొన కాయప్పుడే కొన దానం చేసి ముక్కుమిచ్చి మాట్లాడుతూ ఉండలేదు. కోపము ఎవడంటే అప్పుడు మాట్లాడేస్తాడు, ఏమో ఒకటి చెప్పేస్తాడు ఆత్రం పడి. నేనేమి తిరిగి చెప్పే కయ్యలే నేనేం చేస్తే మా ముక్కుమిచ్చి ఆపొద్దు నేను మాట్లాడలేదు మేడం, ఎప్పుడు నన్ను కసురుకుంటుంది, నన్ను ముక్కుమిచ్చి మాట్లాడలే అని బేజారు పడేది. ఎలా అంటే మీకు చెప్పిసిపో మీకు చెప్పిసిపోవాల, చాలా కష్టమాయ.
ಈಗ ಇಪ್ಪತ್ತೈದು లక్ష రూపాయలు ರೋಡ್ ಹಾಕಿದ್ರು, ಸಿ ಸಿ ರೋಡ್ ಹಾಕಿದ್ರು ನಮ್ಮ ತಾವು ಈ ಊರಿಗೆ.
ఫిల్టర్ వేసేవరకు రాకూడదు, వీడికేమో ఒక పని చేసేవరకు రాకూడదు అనుకుంటే ఎవరన్నా ముందరకు వస్తారు అని ఎన్ని కిత్తాలు ప్రయత్నం చేస్తే కాలేదు. ఏమన్నా చెప్పిండాడు మీకు ఈ పంచాయతీ అధ్యక్షులు ఉన్నాడు, పని చేసిండాడు, లేక ఉన్నాడు, ఈ ఊర్లో ఇట్లా తొందర ఉంది, ఇట్లా అది ఉంది, చేసి పోవాల మనము, మాట ఇచ్చిండాం పెద్దోళ్ళకి ఊర్లో అందరి ముందు అని చెప్తా ఉండే. నాకు అవకాశం కాలేదు, రెండేండ్లు పొట్టే రెండేండ్లు పొట్టే తాగే నీళ్ళు. అందుకే వీళ్ళకి చెప్తే నాకు వీళ్ళు చూసేపాటికి తెల్ల బట్టలు వేసుకొని ఎప్పుడు వస్తారు. సరే స్వామి, ఊరికి అది తెలుసుకోవాలి కదా మీరు, ఊర్లో ఏం నడిచింది అని తెలుసుకోవాలి కదా. అందుకే ఊరోళ్ళు ఎవరిని చేర్పించిండావప్ప, ఊరోళ్ళు ఎవరిని చేర్పించిండావు, జనాలను చేర్పించిండావా అని అందుకే అడిగితే వచ్చిన తక్షణం. నేను అప్పుడే వచ్చింటే అర్జెంట్ అర్జెంట్గా పైడిస్తా ఉంటున్నాను. నేను అన్ని కార్యక్రమాలు ముగించుకొని వచ్చేస్తుంది.
పోనీలే, లేట్గా పోదామని.
ఎట్లో లేట్గా వస్తుంది, ఒక సావుకు పోతుంది, దేవస్థానానికి పోతుంది, ఇంకా ఏదో పని ఉండి అంతా ముగించుకొనే వస్తుంది. ఇప్పుడు నాకు పది నిమిషాలు లేట్ అయితేను పర్వాలే,
ನಾವು ಹತ್ತುವರೆಗೆ ಹೇಳ್ಬಿಟ್ಟಿದ್ದೆ ಮ್ಯಾಮ್.
పర్వాలేదు.
ఇప్పుడు లేట్ అయితే పర్వాలే, అప్పుడైతే లేట్ అయ్యేకైతా ఉండలేదు. జల్దీ కత్రి అండా ఇచ్చేయండా అని పైడిస్తా ఉంటే నేను.
అవునవునవును.
ఇప్పుడు నేను పోయాలి అర్థం చేసుకోండా ఆ కాలు మెట్లుండే.
ಅಂದ್ರೆ ಲೇಡೀಸ್ నువ్వు
ಇವಾಗ ರಸ್ತೆದು ಪ್ರಾಬ್ಲಮ್ ಇದೆ.
ಮೇಡಮ್, ನೆಕ್ಸ್ಟ್ ಏನಾರ ಬೇಕಾದ್ರೆ ನಮ್ದು ದಾರಿಯಲ್ಲೇ ಇದೆ ಜಮೀನು, ನನ್ನ ಗಮನಕ್ಕೆ ನಾನು ನಾನು ಕೊಡ್ತೀನಿ.
ಹೌದಪ್ಪ, ಏ ಅವ್ರ ಅವ್ರ ಫೋಟೋ ಹಾಕ್ರಿ, ಅವ್ರ ಹೆಸರು ಇಟ್ಕೊಳ್ರಿ ಅವ್ರದ್ದು.
ಹಾ, ನಿಜವಾಗ್ಲು. ಅಯ್ಯೋ, ಇಬ್ಬೊಬ್ರು ರಿಪೋರ್ಟ್ ತಗೊಳ್ರಿ, ಹಾಕೊಂಡು ಫೋಟೋ ಹಾಕೊಂಡು ನಾನು ಕೊಡ್ತೀನಿ. ಅಯ್ಯೋ, ಅದ್ರಲ್ಲೇನಿದೆ?
ಮೇಡಮ್, ಆ ಪೀರಿಯಡ್ ಅಲ್ಲಿ ಗೋವಿಂದಣ್ಣವರು ಬಡವರಿಗೆ ಮನೆಗಳು ಕೊಟ್ರು. ಅದೇ ಅದೇ ಲಾಸ್ಟ್. ಆಮೇಲೆ ರಾಘವ ರೆಡ್ಡಿ ಅವರು ಈ ಟ್ಯಾಂಕ್ಗೆ ಇದಕ್ಕೆ ಕೊಟ್ಟಿದ್ದಾರೆ.
ಇಲ್ಲಪ್ಪ, ಯಾರು ಇಲ್ಲ.
ಗೋವಿಂದಣ್ಣವರು
ಏ ಊರಲ್ಲಿ
ಎಲ್ಲ
ಪೆದ್ದಪಲ್ಲಿ ರಸ್ತೆವರೆಗೂ ಅದೊಂದು ಲಿಂಕ್ ರಸ್ತೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ನಾವೇನೇ ನಾವೆಲ್ಲ ಹೋಗಿ ಏನು ಬೇಡಿಕೆ ಇಟ್ಟಿದ್ರು ಮೊದಲಿಗೆ ಯಾವ್ದು ರಸ್ತೆ ಅಡ್ಡಗಟ್ಟಿರುತ್ತೆ ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಸ್ಪಂದಿಸ್ತಾ ಇದ್ದಾರೆ. ನಾವೇನು ಕೆಲಸ ಹೋಗಿ ಬೇಕಾದ್ರೂ ಮಾಡ್ಕೋಬೋದು. ನಾವು ಇವಾಗ ಹೇಳ್ತೇನೆ, ಕಾಂಟ್ರಾಕ್ಟ್ ಬರ್ತಾರೆ ಅವ್ರಿಗೆ ಮತ್ತೆ ಅದನ್ನು ಮಾಡ್ಕೊಡಿ ಅಂತ ಹೇಳ್ತೀವಿ. ಜೆ ಸಿ ಬಿ ಕೆಲಸ ಅಂತ ಹೇಳಿದ್ರಲ್ಲ, ನಮ್ಮ ಅವ್ರ ಜೊತೆ ನಾವು ಇರ್ತೀವಿ. ಅದನ್ನು ಒಂದು ಸ್ವಲ್ಪ ಏನು ಅರ್ಧ ಕಿಲೋಮೀಟರ್ ಅಂತ ಅದನ್ನು ಮಾಡ್ಕೊಡ್ತೀವಿ.
ಆಯಣ್ಣ ಏನ್ ತಪ್ಪು ಹೇಳಿಲ್ಲ.
ರೂಪಾ ಶಶಿಧರ್ ಮೇಡಮ್ನವರು ಅವರ ಅಮೃತ ಹಸ್ತದಿಂದ ಇವತ್ತು ಆರೋ ಪ್ಲಾಂಟ್ ಉದ್ಘಾಟನೆ ಮಾಡಿದ್ದಾರೆ. ಆಡಳಿತ ಮಂಡಳಿ ಮತ್ತು ಜ ಶಾಸಕರ ಅನುದಾನದಲ್ಲಿ ಸುಮಾರು ನಮ್ಮ ಪಂಚಾಯತಿಗೆ ಆರು ಯೂನಿಟ್ಗಳು ಹಾಕ್ಕೊಟ್ಟಿದ್ದಾರೆ. ಒಂದು ಬೊಮ್ಮಂಡಳ್ಳಿ, ಮತ್ತು ಕಗ್ಲಳ್ಳಿ, ಗೊಲ್ಚಿನಹಳ್ಳಿ, ಚಿವನ್ಬಂಡಳ್ಳಿ, ಕಮ್ಮಸಂದ್ರ, ಯರ್ನಾಗನಹಳ್ಳಿ ಓಪನ್ ಆಯಿತು. ಅವೆಲ್ಲ ವರ್ಕ್ ನಡೀತಾ ಇದೆ. ಚೆನ್ನ ನಮ್ಮ ಶಾಸಕರು ರಸ್ತೆಗಳಿರ್ಬೋದು, ಆರ್ ಒ ಪ್ಲಾಂಟ್ ಇರ್ಬೋದು, ಮತ್ತು ನಮ್ಮ ದಾರಿ ನಮ್ಮ ರಸ್ತೆ ಇರ್ಬೋದು, ಐಮಾಸ್ ಲೈಟ್ ಇರ್ಬೋದು, ಪ್ರತಿಯೊಂದು ಊರಿನಲ್ಲಿ ಏನೇನು ಕುಂದುಕೊರತೆ ಇದೆ ನನಗೆ ಮಾಹಿತಿ ಕೊಡಿ, ನಾನು ಆ ಕೆಲಸ ಮಾಡಿಕೊಡ್ತೀನಿ. ನಾನು ಬರೋ ಅನುದಾನದಲ್ಲಿ ಎಲ್ಲೆಲ್ಲಿ ಇವಾಗ ಎಲ್ಲೆಲ್ಲಿ ರಸ್ತೆ ತುಂಬ ಹದಗೆಟ್ಟಿರುತ್ತೋ ಅಂಥ ಜಾಗದಲ್ಲಿ ಹಾಕಿ, ಎಲ್ಲಂದ್ರೆ ಅಲ್ಲಿ ಹಾಕೋಕ್ಕಿಂತ ಫಸ್ಟ್ ಊರೊಳಗಡೆ ನೋಡಿ, ಮತ್ತೆ ಲಿಂಕ್ ರಸ್ತೆಗಳಿದೆ ಅದಕ್ಕೂ ಅನುದಾನ ಮೇಡಮ್ನವ್ರು ಕೊಟ್ಟಿದ್ದಾರೆ.
ಅದಕ್ಕೆ
ನಮ್ಮ ಪಂಚಾಯತಿಗೆ ಅರವತ್ತು ಲಕ್ಷ ಕೊಟ್ಟಿದ್ದಾರೆ. ಅದು ಲಿಂಕ್ ರಸ್ತೆಗಳಿಗೆ ಎಲ್ಲೆಲ್ಲಿ ಈ ಸಿ ಸಿ ರೋಡ್ ಇರ್ಬೋದು, ಮತ್ತು ಊರಿಂದ ಊರಿಗಿರ್ಬೋದು, ಅಂಥ ರಸ್ತೆಗಳಿಗೆ ಮತ್ತೆ ಅನುದಾನ ಕೊಟ್ಟಿದ್ದಾರೆ. ಎಲ್ಲ ಮೊನ್ನೆ ಜಿ ಪಿ ಎಸ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡ್ತೀವಿ ಈಗ. ಈಗ ಬಂದು ಈ ರಾಘವಣ್ಣ ತೋರಿಸಿದ್ದಾರೆ, ಇಲ್ಲಿಂದ ಹದಿನೈದು ಲಕ್ಷ ಬಂದು ಜಿ
ಕೋರಮಂಡಲ ರೈಲ್ವೆ ಸ್ಟೇಷನ್ಗೆ ಎರಡು ಕಿಲೋಮೀಟರ್ ಆಗುತ್ತೆ. ಪೆದ್ದಪಲ್ಲಿವರೆಗೂ ಅವರು ನಾನ್ನೂರು ಎಪ್ಪತ್ತು ಮೀಟ್ರನ್ನು ಹೇಳಿದ್ರು, ಅಲ್ಲಿವರೆಗೂ ಇದು ಮಾಡಿದ್ವು. ನೆಕ್ಸ್ಟ್ ಬರೋದು ಮುಂದಕ್ಕೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
ಹಾ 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 ಆಮೇಲೇನು ಆ ದಾರಿನೂ ನಮ್ಮ ಇತಿಮಿತಿಗೆ.
ಅದು.